ಈಕೆ ಬೆಟ್ಟದ ತುತ್ತ ತುದಿಯಿಂದ ಬಳುಕಿ ಬಾಗುತ್ತಾ ವೈಯಾರ ಬೀರುವ ಜಲಕನ್ಯೆ. ಒಂದೇ ನೋಟಕ್ಕೆ ಕಣ್ಮನ ಸೆಳೆಯುತ್ತಾ ನಗು ಬೀರುವ ಗಿರಿಸುಂದರಿ. ಕಣ್ಕೋರೈಸುವ ಹಚ್ಚ ಹಸಿರಿನ ಹಿನ್ನೆಲೆಗೆ ಶ್ವೇತವರ್ಣದ ಬೆಳಕು ಚಿಮ್ಮುವ ಈ ಬಿನ್ನಾಣಗಿತ್ತಿಯ ನೋಡಲು ಸಾವಿರ ಕಣ್ಣುಗಳಿದ್ದರೂ ಕಡಿಮೆಯೇ. ದಕ್ಷಿಣ ಕೊಡಗಿನ ಶ್ರೀಮಂಗಲ ಸಮೀಪದ ಇರ್ಪುವಿನ ದಟ್ಟ ಅರಣ್ಯದ ಮಧ್ಯೆ ಕಿವಿಗಡಚಿಕ್ಕುವ ಶಬ್ದ ಮಾಡುತ್ತಾ ದುಮ್ಮಿಕ್ಕುವ ಜಲಕನ್ಯೆಯ ಹೆಸರೇ ಇರ್ಪು ಜಲಪಾತ.
ಜಲಲ ಜಲಲ ಜಲಧಾರೆ, ಜಲಲ ಜಲಲ ಜಲಧಾರೆ, ಓಹೋ ಓಹೋ ಸುಮ್ಮಿ ಸುಮ್ಮಾಲೆ ಸೋಲೆ, ದೋಣಿ ತುಂಬಾಲೆ ಮೇಲೆ, ಜಾಣೆ ಜನ್ನೇರ ಜೋಲೆ. ಜಲಲ ಜಲಲ ಜಲಧಾರೆ, ಜಲಲ ಜಲಲ ಜಲಧಾರೆ. ನನ್ನ ಜತೆಯಾಗಿ ಹಾಡು ಹಾಯಾಗಿ ಕೋಗಿಲೆ, ಮಾಗಿ ಕೋಗಿಲೆ, ತಾಳ ಹಿಮ್ಮೇಳ ಮೇಳ ಮುಮ್ಮೇಳ ನೀರಲೆ, ನವಿಲೇ ಆಡಲೆ, ಬಿಂಕ ಬಿನ್ನಾಣ ಬೆಡಗು ಬಿಗುಮಾನ ಬಲ್ಲೆ ಅಂಬಾಲೆ ಬಾಲೆ, ಬಿಂಕ ಬಿನ್ನಾಣ ಬೆಡಗು ಬಿಗುಮಾನ ಬಲ್ಲೆ ಅಂಬಾಲೆ ಬಾಲೆ. ಓಹೋ
ಕೊಡಗಿನ ಪ್ರಮುಖ ನದಿ ಲಕ್ಷ್ಮಣತೀರ್ಥ. ಬ್ರಹ್ಮಗಿರಿ ಬೆಟ್ಟ ಶ್ರೇಣಿ ಇದರ ಮೂಲ. ಅನಾದಿ ಕಾಲದಲ್ಲಿ ರಾಮ ಲಕ್ಷ್ಮಣರು ತಂಗಿದರೆಂದು ನಂಬಲಾಗಿರುವ ಈ ಜಾಗದಲ್ಲಿ ರಾಮೇಶ್ವರನ ಸನ್ನಿಧಿ ಇದೆ. ಲಕ್ಷ್ಮಣನಿಗೆ ದಾಹವಾದಾಗ ಶ್ರೀರಾಮನು ಬೆಟ್ಟಕ್ಕೆ ಬಾಣ ಬಿಡುತ್ತಾನೆ. ಅಲ್ಲಿ ನೀರಿನ ಬುಗ್ಗೆ ಒಂದು ಚಿಮ್ಮುತ್ತದೆ. ಇದೇ ಜಲಧಾರೆಯಾಗಿ ಮುಂದೆ ಲಕ್ಷ್ಮಣತೀರ್ಥ ನದಿಯಾಗಿ ಹರಿದು ಕೆಆರ್ಎಸ್ ಬಳಿ ಕಾವೇರಿಯನ್ನು ಸಂಗಮಿಸುತ್ತದೆ. ಇರ್ಪು ಜಲಧಾರೆ ಮೀಸಲು ಅರಣ್ಯದ ಮಧ್ಯೆ ಧುಮ್ಮಿಕ್ಕುವ ನಯನ ಮನೋಹರ ದೃಶ್ಯ ವರ್ಣಿಸಲ ಸಾಧ್ಯ. ಯಥೇಚ್ಛ ಮಳೆಯಾಗುವ ಜುಲೈ ಆಗಸ್ಟ್ ತಿಂಗಳಂತೂ ಈಕೆಯ ರೌದ್ರ ನರ್ತನ ಭಯಾನಕ ಬೀಭತ್ಸ್ಯ. ಭಾರೀ ಎತ್ತರದಿಂದ ಕಲ್ಲು ಬಂಡೆಗಳ ಸೆರೆಯಿಂದ ಕೆಳಜಾರಿ ಹಾಲ್ನೊರೆ ಚಿಮ್ಮಿತಾ ಜಿಗಿದೋಡುವ ಜಲಧಾರೆ ಮನಕ್ಕೆ ಮುದ ನೀಡುತ್ತದೆ. ಜೊತೆಗೆ ಭಾರೀ ಶಬ್ದದಿಂದ ಎದೆ ಜಲ್ ಎನಿಸುತ್ತದೆ.
ತುಂಬಾಲೆ ಸೋಲೆ, ದೋಣಿ ತುಂಬಾಲೆ ಮೇಲೆ, ಜಾಣೆ ಜನ್ನೇರ ಜೋಲೆ.
ಜಲಧಾರೆ ಜಲಲ ಜಲಲ ಜಲಧಾರೆ. ಅಂಬು ಕಣ್ಣೋಟ ತುಂಬು ಮೈ ಮಾಟ ಮಂಚಲೆ ಚೆಲುವೆ ಚಂಚಲೆ. ಭೃಂಗ ಸಾರಂಗ ಸಿಂಗ ಮಾತಂಗ ನಾಗಲೇ ಹಂಸ ನಡೆದಂತೆ ಹೊನಲು ಹರಿದಂತೆ ಹಾಯಿ ಹರಿಗೋಲ ಲೀಲೆ. ಹಂಸ ನಡೆದಂತೆ.
ಆದರೆ ಸದ್ಯಕ್ಕೆ ಪ್ರವಾಸಿಗರು ಇರ್ಪು ಜಲಧಾರೆಯ ಸೊಬಗನ್ನು ಕಣ್ತುಂಬಿಕೊಳ್ಳಲು ಸಾಧ್ಯವಿಲ್ಲ. ಸುರಕ್ಷತೆಯ ದೃಷ್ಟಿಯಿಂದ ಇರ್ಪು ಫಾಲ್ಸ್ ಪ್ರವೇಶಕ್ಕೆ ಅರಣ್ಯ ಇಲಾಖೆ ನಿರ್ಬಂಧ ವಿಧಿಸಿದೆ. ಮಳೆ ಕ್ಷೀಣವಾದ ಬಳಿಕ ಜಲಸುಂದರಿಯ ದರ್ಶನಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರುತ್ತದೆ. ಇರ್ಪು ರಾಮೇಶ್ವರ ಸನ್ನಿಧಿಯಿಂದ ಕಾಲ್ನಡಿಗೆಯಲ್ಲಿ ಸಾಗಿ ತೂಗು ಸೇತುವೆ ಹಾದು ಮೆಟ್ಟಲುಗಳನ್ನೇರಿದರೆ ಈಕೆಯ ದರ್ಶನವಾಗುತ್ತದೆ. ಅಂದಹಾಗೆ ಮಡಿಕೇರಿಯಿಂದ ಅಂದಾಜು ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಇರ್ಪು ಜಲಧಾರೆ ಜೀವಮಾನದಲ್ಲಿ ಒಮ್ಮೆ ನೋಡಲೇಬೇಕಾದ ಪ್ರೇಕ್ಷಣೀಯ ಸ್ಥಳ.